ಇವತ್ತು ಮುಹೂರ್ತದ ಕಾರ್ಯ.
ಶಿಲ್ಪಿ ಕ್ಯಾರೆಕ್ಟರ್ ಬರುತ್ತೆ ಸರ್, ಕಲ್ಲನ್ನ ಕೆತ್ತನೆ ಮಾಡುವಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅದವ್ರು ಹೇಳ್ಬೋದಿತ್ತು, ಅದನ್ನ ಮುಂದೆ ಹೇಳಕ್ ಎದುರ್ಕೊಂಡು ನನಗೆ ಕೊಡ್ತಿದ್ದಾರೆ. ಓಕೆ, ಹಾ ಸರ್.
ನಿಮ್ಮ ಪಾತ್ರ ಏನಾಗಿದೆ?
ಸರ್, ನನ್ನ ಹೆಸರು ಸೂರ್ಯ ಅಂತ. ನಾನು ಹೆಚ್ಚು ಕಡಿಮೆ ಲಾಸ್ಟ್ ಒಂದು 15 ಸಿನಿಮಾಗಳು ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ, ಒಂದು 5 ಸಿನಿಮಾಗಳು ಅಸೋಸಿಯೇಟ್ ಡೈರೆಕ್ಟರ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಲಾಸ್ಟ್ ಸಿನಿಮಾ ಮಾಯಾ ಬಜಾರ್ PRK production ಮಾಡಿದ್ದು, ಅದರಲ್ಲಿ ಅಸಿಸ್ಟೆಂಟ್ ಆಗಿ ಮಾಡಿದ್ದೆ. ಸರ್, Powerstar Dharege Doddavanu ಈ ಕತೆಗೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ, ತುಂಬಾ ಜನಗಳ ಲೈಫ್ ಸ್ಯಾಕ್ರಿಫಿಕೇಶನ್ ಆಗಿದೆ. ಸುಮಾರು ಒಂದು 10 ಜನ ಏನೋ ನಾನೇನೋ ಹೇಳ್ತೀನಿ, ನನಗೆ ಹಿಂಗ್ ಬೇಕು ಅಂತ ಇನ್ಫಾರ್ಮೇಶನ್ ಬೇಕು ಅಂತ ಹೊರಟಾಗ ಸರ್ ನಿಮಗೆ ಇದೆಲ್ಲ ನಿಜವಾಗ್ಲೂ ಸಿನಿಮಾದಲ್ಲಿ ಕಾಣುತ್ತೆ ಯಾವ ಲೆವೆಲ್ ನಾವು ಇದ್ರಲ್ಲಿ ಕತೆಗೋಸ್ಕರ ಎಷ್ಟು ಕಷ್ಟಪಟ್ಟಿದೀವಿ. ಯಾರು ಇಷ್ಟ್ರಲ್ಲೇ ಮಾಡಿಲ್ಲ ಸರ್, ಸೀರಿಯಸ್ಲಿ. ಕತೆಗೋಸ್ಕರ ಈ ಲೆವೆಲ್ ಗ್ರೌಂಡ್ ವರ್ಕ್ ಯಾರು ಮಾಡಿರಲ್ಲ ಅಂತ ಅನ್ಕೋತೀನಿ. ನಾವು ಇದನ್ನೆಲ್ಲ ಈ ಲೆವೆಲ್ ಗ್ರೌಂಡ್ ವರ್ಕ್ ಮಾಡ್ಬೇಕು ಅಂತಾನು ಯಾವತ್ತೂ ಪ್ಲಾನ್ ಮಾಡ್ಲಿಲ್ಲ. ಅದೇನೋ ಒಂದ್ ಲೈನ್ ಇಟ್ಕೊಂಡು ಹೊರಟ್ವಿ. ಆ ಲೈನ್ ಇಟ್ಕೊಂಡು ಹೊರಟಾಗ ಇಲ್ಲ ಈ ತರ ಬೇಡ, ಈ ತರ ಬೇಕು, ಈ ತರ ಬೇಡ, ನೀನ್ ಅಲ್ಲೋಗು, ನೀನ್ ಅಲ್ಲೋಗು, ಇದ್ ಮಾಡು ಅದ್ ಮಾಡು ಅಂತ ತುಂಬಾ ಜನ ಸರ್. ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಕೊಟ್ರೇಶ್ ಗೌಡ್ರು ಅಂತ ಅವರು ಈ ಕತೆಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೆ ತುಂಬಾ thanks ಹೇಳ್ಬೇಕು. ಜೊತೆಗೆ ಸಂದೀಪ್, ಮಂಜು, ರಾಕೇಶ್ ಜಾಧವ್ ಮತ್ತೆ ಶಂಕ್ರಮ್ಮ ಅಂತ ಅವರೆಲ್ಲ ಬೇರೆ ಲೆವೆಲ್ ಕಾಂಟ್ರಿಬ್ಯೂಷನ್ ಇದೆ. ನಾನ್ ನಿಮಗೆ ಈ cinema next teaser, trailer launch time ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಪ್ಲಾನ್ ಮಾಡ್ಕೊಂಡು ಅವ್ರನ್ನೆಲ್ಲ ಕರೆಸ್ತೀನಿ. ಹೇಳ್ತೀನಿಲ್ಲ ಸರ್, ಇದು ಈ ಕತೆ ಲೆವೆಲ್ ಅಲ್ಲಿ ಬೇರೆ ಲೆವೆಲ್ ವರ್ಕ್ ಆಗಿದೆ.
Powerstar ಅವ್ರು ಮಾಡ್ತಾ ಸೇವೆಗಳು ಮತ್ತು ಅವ್ರ ಸಮಾಜಮುಖಿ ಕೆಲಸಗಳೆಲ್ಲ ಇದೆ ಅವ್ರು ಮಾಡೋ, ಅದನ್ನೆಲ್ಲ ಏನಾದ್ರು ತಗೊಂಡ್ಬರ್ತೀರಾ?
ಇಲ್ಲ ಸರ್, ಅದೆಲ್ಲ ಏನು ಇಲ್ಲ ಸರ್.
ಅಥವಾ ಅವ್ರ ನೇತ್ರದಾನ ಆಮೇಲೆ ಕಣ್ಣಿನ ವಿಚಾರನೂ ಒಂದಷ್ಟಿದೆ, ಯಾಕಂದ್ರೆ ತುಂಬಾ ಜನಕ್ಕೆ ಈಗ ಕಣ್ಣಾಗಿದ್ದಾರೆ ಅವರು, ಇದನ್ನ 4 ಜನಕ್ಕೆ ಬಳಕೆ ಆಗಿದ್ದಾರೆ ಆಲ್ರೆಡಿ. ಸೊ ಅದೇನಾದ್ರು ಬರುತ್ತಾ ಅಥವಾ ಪವರ್ ಸ್ಟಾರ್ ಏನೋ ಬರ್ತಾರಾ ಆನ್ ಸ್ಕ್ರೀನ್ ಮೇಲೆ?
ಸರ್, ಆನ್ ಸ್ಕ್ರೀನ್ ಮೇಲೆ ಪವರ್ ಸ್ಟಾರ್ ಬರ್ತಾರೆ ಸರ್. ಸೀರಿಯಸ್ ಆಗಿ ಇದು ನಿಮಗೆ ನಾನ್ ಡಿಸೈಡ್ ಆಗಿದ್ ಫಸ್ಟು ಒಂದ್ಸರಿ ಡಿಸೈಡ್ ಆದೆ ಫುಲ್ಲು, ಯಾರು ಹೇಳಿಲ್ಲ ಇಲ್ಲಿ ತನಕ, ಮೀಡಿಯಾದಲ್ಲಿ ಫುಲ್ಲು ಕತೆನೇ ಹೇಳ್ಬಿಡೋಣ. ಯಾಕೆಂದ್ರೆ ಈ Powerstar Dharege Doddavanu ಅಂತ ಸಿನಿಮಾ ಮಾಡ್ಬೇಕಂತ ಹೊರಟಾಗ, ಬರೀ ನನ್ನ ಟೈಟ್ಲಿಂದ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೊರಟಾಗ ನಂಗೆ ಚೇಂಬರ್ ಇಂದ ಒಂದು ಲೆಟರ್ ಬಂತು, ನೀವು ಕಥೆಯ ಸಾರಾಂಶ ಕೊಡ್ಬೇಕು ನೀವು ಅಂತ. ನಾನು ಹಿಂದೆ 2-3 ಸಿನಿಮಾಗಳು ಟೈಟ್ಲ್ ರಿಜಿಸ್ಟರ್ ಮಾಡಿಸಿದಾಗ ನಂಗೆ ಬಂದಿರ್ಲಿಲ್ಲ ಈ ತರ ಎಲ್ಲ. Powerstar Dharege Doddavanu title register ಮಾಡಿಸಿದ ತಕ್ಷಣ ಫಸ್ಟ್ ಫೋನ್ ಬಂತು, ಬಂದ್ಬಿಟ್ಟು ದಯವಿಟ್ಟು ಹಿಂಗೆ ಕತೆ ಸಾರಾಂಶ ಕೊಟ್ಬಿಡಿ ಅಂತ. ಆಮೇಲೆ ನಾನು ಒಂಚೂರು ಬಿಸಿ ಇದ್ದೆ, ಆ ಬಿಸಿ ಶೆಡ್ಯೂಲ್ ಇದ್ದಾಗ ನಂಗೆ ಲೆಟರ್ ಕಳ್ಸಿದ್ರು, ಬಂದ್ಬಿಟ್ಟು ಸಾರಾಂಶ ಕೊಡಿ ಅಂತ. ನಂಗೆ ಅವಾಗ ನಿಜವಾಗ್ಲೂ ಅನಿಸ್ತು, ಓಕೆ ಸಿನಿಮಾ ನಾನ್ ಮಾಡ್ತಿರೋ ಹೊರಟಿರೋದು ಏನೋ ನಾನ್ ಹೇಳಕ್ ಹೊರಟಿರೋ ಮೆಸೇಜ್ ತುಂಬಾ ಸ್ಟ್ರಾಂಗ್ ಆಗಿ ರೀಚ್ ಆಗುತ್ತೆ ಅನ್ನೋದು ಫಸ್ಟ್ ಅಲ್ಲೇ ಫಿಕ್ಸ್ ಆಗೋಯ್ತು ನಂಗೆ. ಅದಾದ್ಮೇಲೆ ನಾನು ಹೋದವ್ರಿಗೆ ಒಂದ್ ಲೈನ್ ಕೊಟ್ಟೆ. ಆ ಒಂದ್ ಲೈನ್ ಕೊಟ್ಟಾಗ ನಂಗೆ ಡಿಸೈಡ್ ಆಗಿದ್ದು ಫುಲ್ ಕತೆ ಒಂದ್ ಬ್ಯೂಟಿಫುಲ್ ಪ್ರೆಸ್ ಮೀಟ್ ಮಾಡಿ ಫುಲ್ ಕತೆನ ಹೇಳ್ಬಿಡೋಣ, ಕತೆ ಹೇಳಿ ಸಿನಿಮಾ ಮಾಡೋಣ ಅನ್ನೋ ಒಂದ್ ಕಾನ್ಸೆಪ್ಟ್ ಫಿಕ್ಸ್ ಆದಾಗ ಅವಾಗ ನಂಗೆ ತಡೆದಿದ್ದು ಪ್ರದೀಪ್ ಅವರು, ಅಪ್ಪಾಜಿ ಬೇಡ ಕತೆ ಹೇಳ್ಬೇಡ ನೀನು. ಸೀರಿಯಸ್ಲಿ ಸರ್, ನಾನು ಹೆಚ್ಚು ಕಡಿಮೆ ಅಂದ್ರೆ ನಿಜ ನಂಗೆ ಆ ಟೈಟ್ಲ್ ಅಲ್ಲಿ ಆ ವೆಯ್ಟ್ ಇದೆ, ಆ ವೆಯ್ಟ್ ನ ಯಾರ್ ಹೆಂಗ್ ಕ್ಯಾರಿ ಮಾಡ್ತಾರೆ ಇವರು, ಇದೆಲ್ಲ ಇದ್ದೇ ಇರುತ್ತೆ. ಬಟ್ ನಾವು ಫಸ್ಟ್ ಆ ಟೈಟ್ಲ್ ನ ಅನ್ಕೊಂಡಾಗ್ಲೇ ನಮಗೆ ಆ ದೊಡ್ಡ ಭಾರ ಇದೆ. ಆ ಭಾರನ ನಿಭಾಯಿಸ್ಬೇಕು, ಅದು ರೀಚ್ ಮಾಡಿಸ್ಬೇಕು.
ಚೇಂಬರ್ ಕೊಟ್ರೆ ನೀವು
ಆಯ್ತು ಸರ್, ಎಲ್ಲ ಕೊಟ್ಟಾಯ್ತು, ಎಲ್ಲ ಪರ್ಮಿಷನ್ ಎಲ್ಲ ಸಿಕ್ಕಾಯ್ತು, ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಅಧ್ಯಕ್ಷರವರೆಲ್ಲ ಬರ್ಬೇಕಿತ್ತು, ಏನೋ ಬಿಸಿ ಇರೋದ್ರಿಂದ ಬರಕ್ ಆಗಿಲ್ಲ ಅವ್ರಿಗೆ. ಈ ಸಿನಿಮಾದಲ್ಲಿ ಸರ್ ಪ್ರತಿಯೊಬ್ರು ಇಲ್ಲಿ ಇರೋರೆಲ್ಲ ಹೊಸಬ್ರು ಸರ್. ಯಾಕೆ ಹೊಸಬ್ರನ್ನೇ ಹುಡುಕ್ ಮಾಡ್ತಾ ಇದೀವಿ ಅಂದ್ರೆ ನಮಗಿಲ್ಲಿ ಸ್ಟಾರ್ಡಮ್ ಅವಶ್ಯಕತೆ ಇಲ್ಲ ನಿಜವಾಗ್ಲು. ಯಾಕೆಂದ್ರೆ ಒಂದು ಹೆಸರಲ್ಲೇ ಒಂದ್ ದೊಡ್ಡ ಸ್ಟಾರ್ ಇದೆ. ಆ ಪವರ್ ಸ್ಟಾರ್ ಜೊತೆ ಈ ಹೊಸ ಸ್ಟಾರ್ಗಳೆಲ್ಲ ಬರ್ಲಿ, ಅವ್ರ ಕತೆಗಳು ಮಾಡ್ಲಿ, ಅವ್ರ ಕೆಲ್ಸ ಮಾಡ್ಲಿ, ಅವ್ರ ಏನೋ ಹೊರಗಡೆ ಬರ್ಲಿ ಅಂತ ಸರ್. ಈಗೆಲ್ಲ ನಿಜವಾಗ್ಲೂ ನಾವು ನೋಡ್ತಾ ಇದೀವಿ, ಸಿನಿಮಾ ತುಂಬಾ ಹೇಳ್ತಾ ಇದಾರೆ, ಸಿನಿಮಾ ಇಂಡಸ್ಟ್ರಿ ಕತೆ ಹೆಂಗಿದೆ. ನಾನ್ ಮೊನ್ನೆ ಇನ್ವಿಟೇಷನ್ ಕೊಡಕ್ ಹೋದಾಗ್ಲೂ ಹಿಂಗೆ ಯಾರೋ ಒಬ್ರು, ಸಿನಿಮಾಗಳೆಲ್ಲ ಯಾಕೆ ಮಾಡ್ತೀರಯ್ಯ, ಎಲ್ಲಿ ಓಡ್ತಾ ಇದ್ದಾರೆ ಸಿನಿಮಾಗಳು ಅಂದ್ರೆ. ಈಗ ಸರ್ 6,000 ಜನ ಇದಾರೆ ಸಿನಿಮಾ ನಂಬ್ಕೊಂಡ್ ಕೆಲಸ ಮಾಡ್ತಿರೋರು. ಅವರೆಲ್ಲ ಹೆಂಗೆ, ಅವರೆಲ್ಲ ಹೆಂಗ್ ಬದುಕ್ಬೇಕು? ಇದಕ್ಕೆಲ್ಲ ಸರ್ ಸ್ಟಾರ್ಟ್ಅಪ್ ಹೊಸಬ್ರು ಮಾಡ್ಬೇಕು. ಸೀರಿಯಸ್ಲಿ ಹೇಳ್ತೀನಲ್ಲ ಸರ್, ಸ್ಟಾರ್ಗಳು ನಿಮಗೆ ಗೊತ್ತು, ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ತುಂಬಾ ಟೈಮ್ ತಗೋತಾರೆ, ಸಿನಿಮಾ ಮಾಡ್ತಾರೆ, 2 ವರ್ಷಕ್ಕೊಂದ್ಸರಿ ಮಾಡ್ತಾರೆ, 3 ವರ್ಷಕ್ಕೊಂದ್ಸರಿ ಮಾಡ್ತಾರೆ. ಬಟ್ ಅದೆಲ್ಲ ಹೆಂಗ್ ವರ್ಕ್ ಆಗುತ್ತೆ ಸರ್? ಹೊಸಬ್ರುಗಳು ಬರ್ಬೇಕು, ಒಳ್ಳೊಳ್ಳೆ ಕತೆಗಳು ಮಾಡ್ಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು. ಬರೀ ಸಿನಿಮಾಗಳನ್ನ ಮಾಡಿದ್ರೆ ಅಲ್ಲ, ಸಿನಿಮಾ ಗೆಲ್ಬೇಕು. ಈಗ ಈ ಸರ್ ಈಗ ತುಂಬಾ ಕಷ್ಟ ಇದೆ. ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು ಒಂದೊಂದು ಕತೆ ಮಾಡ್ಕೊಂಡ್ಬಿಟ್ಟು ಒಬ್ಬ ಪ್ರೊಡ್ಯೂಸರ್ನ ಹಿಡಿದು ಆ ಕತೆನ ಸಿನಿಮಾ ಮಾಡಿ ರಿಲೀಸ್ ಮಾಡೋದ್ರಲ್ಲಿ ಅವ್ನು ಹೆಚ್ಚು ಕಡಿಮೆ ಈ ವಯಸ್ಸಾದ್ಮೇಲೆ ಒಂದು ಕೊನೆ ಘಟ್ಟ ಕಾಣೋದ್ ಗೊತ್ತಾ, ಎಲ್ಲ ಹೋಯ್ತಪ್ಪ ಮುಗೀತು, ನಮ್ ಲೈಫೇ ಇಲ್ಲ, ಆ ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಬಟ್ ನಾನ್ ಇವತ್ತು ಹೇಳ್ತಾ ಇದೀನಿ ಸರ್, ಈಶ್ ಮೈರಾ ಪ್ರೊಡಕ್ಷನ್ ಇದು ತುಂಬಾ ಬ್ಯೂಟಿಫುಲ್ ಪ್ಲಾನ್ ಮಾಡಿದೀವಿ. ಅದ್ ಏನ್ ಪ್ಲಾನು ಅಂತ ನೆಕ್ಸ್ಟ್ ನಿಜವಾಗ್ಲೂ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ವಿವರವಾಗಿ ಹೇಳ್ತೀವಿ.
ಇದು ಒನ್ ಲೈನ್ ಸ್ಟೋರಿ ಹೇಳ್ತೀನಿ.
ಖಂಡಿತ ಹೇಳ್ತೀನಿ ಸರ್, ಖಂಡಿತ ಹೇಳ್ತೀನಿ.
ಡೇಟು ಅಕ್ಟೋಬರ್ 21, 29 ಟಾಕಿಯಲ್ಲಿ 4 ತಿಂಗಳಿದೆ.
ಹಾ
ನಿಮ್ಮ ಪ್ರೋಸೆಸ್ ಎಲ್ಲ ಯಾವ ಹಂತದಲ್ಲಿದೆ ಅಂತ ಅಲ್ಲಿ ಒಂದು ಸ್ಟೇಜ್ ನೋಡಿದ್ಯಾ?
ಸರ್,
ಫೈನಲ್ ಸ್ಟೇಜಲ್ಲಿ ಇದ್ದೀರಾ? ಒಂದು ಅದರ ಸ್ಟೇಜ್
ಫೈನಲ್ ಸ್ಟೇಜ್ ಇಲ್ಲ, ಟಾಕಿ ಪೊಸಿಷನ್ ಸಾಂಗ್ ಶೂಟ್ ಮಾಡ್ಬೇಕು ಸರ್. ಬೇಕಾಗಿರೋ ತುಂಬಾ ಇಂಪಾರ್ಟೆಂಟ್ ಅದೇ ಅಲ್ವಾ ಸರ್. ಅದು ಬಿಟ್ಬಿಟ್ರೆ ಬರವಣಿಗೆಯಲ್ಲಿ ಎಲ್ಲ ರೆಡಿ ಇದೆ
ನಾನು ಶೂಟಿಂಗ್ ಬಗ್ಗೆ ಕೇಳ್ತಿಲ್ಲ.
ಸರ್. ಸರ್ ಮಾಡೆಲ್ ಆಲ್ಮೋಸ್ಟ್ ಅವ್ರಾಗ್ಲೇ ಎಲ್ಲ ಕಂಪ್ಲೀಟ್ ಆಗಿದೆ, ಮಾಡ್ಲಿಂಗ್ ಎಲ್ಲ ಆಗಿದೆ. ನಾವು ಮಾಡ್ಲಿಂಗ್ ಆದ್ಮೇಲೆ ಅದಕ್ಕೇನು ತುಂಬಾ ಜಾಸ್ತಿ ಕೆಲಸ ಬೇಕಾಗಲ್ಲ.
ವಾಯ್ಸ್ ಓವರು ಎಲ್ಲ ಅವ್ರದ್ದೇ ಇರುತ್ತೆ ಎಲ್ಲ.
ತುಂಬಾ ಪ್ಲಾನ್ ಮಾಡಿದೀವಿ ಸರ್, ತುಂಬಾ ನೀಟಾಗಿ ಪ್ಲಾನ್ ಮಾಡಿದೀವಿ. ಯಾಕೆಂದ್ರೆ ನಾಳೆ ಯಾರೇ ಆದ್ರೂ ಕೂಡ ಇದೇನಪ್ಪ ಇಂಥ ಟೈಟ್ಲ್ ಇಟ್ಕೊಂಡ್ಬಿಟ್ಟು ಈ ತರ ಸಿನಿಮಾ ಮಾಡ್ಬಿಟ್ರು ಇವ್ರು ಅಂತ ದೇವ್ರನ್ನ ಯಾರು ಮಾತಾಡಲ್ಲ. ತುಂಬಾ ಹೆಮ್ಮೆ ಪಡುವಂತ ಸಿನಿಮಾ ಆಗುತ್ತೆ.
ನಮ್ಮ ಕ್ಯಾಮ್ರಾಮನ್ ಸರ್ ಒಂದ್ ಮಾತು ಹೇಳಿದ್ರು, ಸರ್ ಈ ಸಿನಿಮಾ ನೀವು ಶುರು ಮಾಡ್ದಾಗ್ಲೇ ಗೆದ್ಬಿಡಿರ ಸರ್ ಅಂತ ಒಂದ್ ಮಾತು ಹೇಳಿದ್ರು. ಅದು ನಾವು ನಿಜವಾಗ್ಲೂ ಉಳಿಸ್ಕೊಂಡು ಹೋಗ್ಬೇಕು. ಈಗ ನಾನ್ ಹೇಳ್ತಾ ಇರೋದಿಷ್ಟೇ, ಹೊಸಬ್ರು ದಯವಿಟ್ಟು ಹೊಸಬ್ರುಗಳು ಸಿನಿಮಾ ಮಾಡಿ, ಒಳ್ಳೊಳ್ಳೆ ಕಥೆಗಳು ಮಾಡಿ, ಸಿನಿಮಾನ ಗೆಲ್ಸಿ ಅಂತ ಹೇಳ್ತಾ, Powerstar Dharege Doddavanu ಇದರಲ್ಲಿ ಅನು ಅನ್ನೋ ಒಂದ್ ಪಾತ್ರ ಸರ್ ಒಂದೇನ್ ಹೇಳ್ಬಿಡ್ತೀನಿ. ಅನು ಅನ್ನೋ ಒಂದ್ ಪಾತ್ರ ಬ್ಲೈಂಡ್ ಆಗಿರ್ತಾಳೆ, ಅವಳು ಬ್ಲೈಂಡ್ ಆಗಿರ್ತಾಳೆ. ಅವಳಿಗೆ ಪವರ್ ಸ್ಟಾರ್ ಅಂದ್ರೆ ತುಂಬಾ ಇಷ್ಟ. ಆ ಪ್ರೀತಿ, ಆ ಅಭಿಮಾನಕ್ಕೋಸ್ಕರ ಆ ನೇತ್ರದಾನ ಮಾಡಿದಾಗ ಅವಳು ಒಂದ್ ಪಾರ್ಟ್ ಅಲ್ಲಿ ಅವಳಿಗೆ ಆ ದೃಷ್ಟಿ ಸಿಗುತ್ತೆ. ಆ ದೃಷ್ಟಿ ಸಿಕ್ಕಾಗ ಅಪ್ಪುದೊಂದು ಕಲ್ಲಿನ ವಿಗ್ರಹ ಮಾಡಿಸ್ಬೇಕು ಅಂತ ಹೊರಡ್ತಾಳೆ. ಸರ್, ನಾನ್ ತುಂಬಾ ಜನ ಕೇಳಿದ್ದೀನಿ, ಅಪ್ಪು ಸರ್ ಕಲ್ಲಿನ ವಿಗ್ರಹ ಮಾಡಕ್ಕೆ ತುಂಬಾ ಜನ ಭಯ ಭಯ ಪಡ್ತಾರೆ. ಯಾಕೆಂದ್ರೆ ಆ ಕ್ಯಾರೆಕ್ಟರ್ನ ಆ ಕಲ್ಲಲ್ಲಿ ಕೆತ್ತೋದು ತುಂಬಾ ಕಷ್ಟ. ತುಂಬಾ ಜನಕ್ಕೆ ಮೀಟ್ ಮಾಡಿದೀನಿ. ಕೊನೆಯದಾಗಿ ನಮಗೆ ಕಂಡಿದ್ದು ಅರುಣ್ ಯೋಗಿರಾಜ್ ಅವರು. ಅರುಣ್ ಯೋಗಿರಾಜ್ ಅವ್ರಿಗೆ ಭೇಟಿ ಮಾಡಕ್ ತುಂಬಾ ಪ್ರಯತ್ನ ಪಡ್ತಿದೀವಿ, ಆಗಿಲ್ಲ. ಹಂಗೆ ಚಿಕ್ಕ ಹುಡುಗಿ ಅನು ಕಲ್ಲಿನ ವಿಗ್ರಹ ಮಾಡ್ಬೇಕು ಅಂತ ಹುಡ್ಕೊಂಡು ಹೋಗ್ತಾಳೆ ಒಬ್ಬ ಶಿಲ್ಪಿನ. ಆ ಶಿಲ್ಪಿನ ಹುಡುಕೊಂಡು ಹೋಗಿ ಆ ಶಿಲ್ಪಿನ ಮೋಟಿವೇಟ್ ಮಾಡಿ ತುಂಬಾ ಕಷ್ಟಪಟ್ಬಿಟ್ಟು ಏನೇನೋ ಮಾಡಿ ಆ ಕಲ್ಲನ್ನ ಕೆತ್ತನೆ ಮಾಡೋ ತರ ಅನು ಮಾಡ್ತಾಳೆ. ಆ ಪ್ರೀತಿ, ಆ ಅಭಿಮಾನಕ್ಕೆ, ಆ ಸೃಷ್ಟಿಯಾಗಿರೋ ಕಲ್ಲಿನ ಶಿಲೆಗೆ ಜೀವ ಕಳೆ ಬರುತ್ತೆ ಸರ್. ಇದು ಕಥೆ ಆಗಿರುತ್ತೆ
ಜೀವ ಸೃಷ್ಟಿ ಮಾಡ್ತಾರೆ,
ಸರ್.
ಜೀವ ತರ್ತಾರೆ.
ಜೀವ ಕಳೆ ಬರುತ್ತೆ ಅಂದ್ರೆ ನಿಮ್ಗೆ ತುಂಬಾ ಈ ಕಲ್ಲಿನ ಕೆತ್ತನೆಗಳೆಲ್ಲ ನೋಡಿರ್ತೀರ, ಆ ಜೀವ ಕಳೆ ಬಂದಿದೆಯಪ್ಪ ಅಂತ ಹೇಳ್ತಾರಲ್ಲ, ಆ ಜೀವ ಕಳೆ ಹೆಂಗ್ ಬರುತ್ತೆ ಅಂದ್ರೆ ಆ ಕಲ್ಲಿನ ಜೊತೆ ಇಂಟ್ರಾಕ್ಟ್ ಮಾಡ್ಬಿಟ್ಟು ಆ ಪ್ರೀತಿ, ಆ ಎಫರ್ಟ್ ಆ ಇದ್ರಲ್ಲಿ ಮಾಡಿದಾಗ ಆ ಜೀವ ಕಳೆ ಬರುತ್ತೆ
ಕೊಡೋದು
ಅಷ್ಟೇನೆ ಸರ್.
ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ, ಇಲ್ಲಿಂದ ಆಚೆಗೆ ನೀವು ತೋರ್ಸೋದೇನಿದೆ ಅದನ್ನ
ಖಂಡಿತ ಸರ್.
ಅದು ನೀವು ಪ್ರೋಸೆಸ್ ಹಾಕ್ಬಿಟ್ಟು ಡೇಟ್ ಬೇರೆ ಹಾಕ್ಬಿಟ್ಟಿದ್ದೀರ.
ಹಾ
ಇದು ಹಾಕ್ಬಿಟ್ಮೇಲೆ ಜನಗಳು ಇನ್ನು ಬೇರೆ ಮಾಡ್ಬೇಕು ಅಂತ ಬರ್ತಾರೆ. ನೀವು ಹುಷಾರಾಗಿ ಬೇಗ ಮುಗಿಸ್ಬೇಕು ಕಾಲಘಟ್ಟದಲ್ಲಿ.
ಖಂಡಿತ ಸರ್. ನಾವು ಇಲ್ಲಿ ಸರ್ ಈಗ ಇದ್ರಲ್ಲಿ ನಾವ್ ಯಾರಿಗೂ ಏನು ಹೇಳಕ್ಕಾಗಲ್ಲ. ಅದೇ ನಾನ್ ಸ್ಟ್ರಾಂಗ್ ಆಗಿ ಹೇಳ್ತಿರೋದು ಎಸ್ಪೆಷಲಿ ಅವರೆಲ್ಲ ದಯವಿಟ್ಟು ತುಂಬಾ ಕೆಟ್ಟದಾಗೆಲ್ಲ ಮಾಡ್ಬಿಡಿ, ಇದು ನನ್ನ ರಿಕ್ವೆಸ್ಟ್. ತುಂಬಾ ಬ್ಯೂಟಿಫುಲ್ ಆಗಿ ಪ್ರಾಡಕ್ಟ್ ನ ಕೊಡ್ತೀವಿ, ನಂಬಿಕೆ ಇಡಿ. Thank you sir. Powerstar Dharege Doddavanu. ಈ ಕತೆ ಶುರುವಾಗಿದ್ದು ತುಂಬಾ ಹಳೆ ಕತೆ. 2014ರಲ್ಲಿ ಯಶ್ ಅವರಿಗೆ ಮೊದಲು ಇದನ್ನ ಕನ್ವಿನ್ಸ್ ಮಾಡ್ಬೇಕು ಅಂತ ಹೋದೆ.
ಯಶ್ ಸರ್ದು ಪರಿಚಯ ನಮ್ಗೆ ಹೆಚ್ಚು ಕಡಿಮೆ ಅವರು ರಾಕಿ ಪಿಕ್ಚರ್ ಮಾಡಬೇಕಾದ್ರೆ ಇಂದನು ಪರಿಚಯ. ಅಲ್ಲಿಂದ ಸರ್ಗೆ ಒಂದು ಟೀಸರ್ ಮಾಡಿದ್ವಿ. ಒಂದ್ ಟೀಸರ್ ಮಾಡಿ 2014ರಲ್ಲೇ ಒಂದು 50 ಲಕ್ಷ ಏನೋ ಖರ್ಚು ಮಾಡಿ, ಅಲ್ವಾ ಸರ್? ಹಾ, 50 ಲಕ್ಷ ಖರ್ಚು ಮಾಡಿ ಒಂದು ಅನಿಮೇಟೆಡ್ ಆಕ್ಷನ್ ಶಾರ್ಟ್ ಮೂವಿ ಮಾಡಿದ್ವಿ. ಯಶ್ ಸರ್ಗೆ ಅದನ್ನ ತೋರ್ಸಕ್ ಆಗ್ಲಿಲ್ಲ, ಪ್ರಯತ್ನ ಪಟ್ವಿ. ಚೇತು, ಯಶ್ ಸರ್ ಜೊತೆಗಿರುವಂತ ಚೇತುಗೆ ಒಂದು ಸಣ್ಣದಾಗಿ ಮೆಸೇಜ್ ಕೊಡ್ತೀನಿ. ನಿನ್ನೆ ತಾನೇ ಇನ್ನೂ ಮೆಸೇಜ್ ಮಾಡಿದೀನಿ, ಇನ್ನೂ ರೆಸ್ಪಾನ್ಸ್ ಮಾಡಿಲ್ಲ. ಚೇತು, ದಯವಿಟ್ಟು ಯಶ್ ಸರ್ದು ಒಂದೇ ಒಂದು ಅಪಾಯಿಂಟ್ಮೆಂಟ್ ಕೊಡ್ಸಪ್ಪ, ಚೂರ್ ಮಾತಾಡ್ಬೇಕು ಅವ್ರ ಹತ್ರ, ತುಂಬಾ ಹೆಲ್ಪ್ ಆಗುತ್ತೆ. ಹಾ, ಈಗ ಬಂದ್ರೆ ಈಗ Powerstar Dharege Doddavanu cinema
ಅದೇ ಕಥೆನಾ ಇದು?
ಅದೇ ಕತೆ.
50 ಲಕ್ಷ ಖರ್ಚು ಮಾಡಿದ್ದಂತ ಟೀಸರ್ ಕಥೆನೇ?
ಹೌದು, ಅದೇ ಕತೆ. ಅದು ಅಲ್ಲಿಂದ 2014ರಿಂದ ಇಲ್ಲಿ ತನಕ ಟ್ರಾವೆಲ್ ಆಗಿದೆ. ಬಟ್ ಇವತ್ತು ಆ ಕತೆ ಶುರುವಾಗಿದೆ, ಇವತ್ತಿಂದ ಶೂಟ್ ಮಾಡ್ತಾ ಇದ್ದೀವಿ. ನಾವು ಹೇಳ್ದಂಗೆ 29 2025 ಅಕ್ಟೋಬರ್ಗೆ ನಿಜವಾಗ್ಲೂ ಈ ಸಿನಿಮಾ ಬರುತ್ತೆ. ಈ ಸಿನಿಮಾ ಬಗ್ಗೆ ಕ್ಯಾಮ್ರಾಮನ್ ಮಾತಾಡ್ತಾರೆ. Thank you sir.
ಇದು ನನ್ನ ಮೊದಲನೇ ಸಿನಿಮಾ ಸಿನಿಮಾಟೋಗ್ರಫರ್ ಆಗಿ. ಇದಕ್ಕೆ ಮುಂಚೆ ನಾನೊಂದು 5 ಸಿನಿಮಾ ಅಲ್ಲಿ ಅಸೋಸಿಯೇಟ್ ಅಸಿಸ್ಟೆಂಟ್ ಆಗಿ ಮಾಡಿದ್ದೀನಿ. ಸೊ ಡೈರೆಕ್ಟರು ಥ್ರೂ ಕಾಂಟ್ಯಾಕ್ಟ್ ನನ್ನ ಪಿಕ್ ಮಾಡಿದ್ರು. ಪಿಕ್ ಮಾಡಿ ಮಾತಾಡಿ, ನಾವು ಇದಕ್ಕೆ ಮುಂಚೆನೂ ಬೇರೆಯವ್ರ ಹತ್ರ ಮಾತಾಡಿ, ನಾವು ಕೂತ್ ಮಾತಾಡಾಗ ಒಂದು ರ್ಯಾಪೋ ಸೆಟ್ ಆಗುತ್ತೆ ನಮ್ಗೆ, ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅಂತ ಒಂದು ಅನ್ಕೊಂಡು ಅವ್ರಿಗೂ ಅನ್ಸಿ, ಸರಿ ನಾವೇ ಮಾಡೋಣ, ವರ್ಕ್ ಮಾಡೋಣ ಅಂತ ಹೇಳಿ ಕತೆ ಎಲ್ಲ ಒಂದು 2 ಸತಿ ಕೂತು ಡಿಸ್ಕಷನ್ಸ್ ಎಲ್ಲ ಮಾಡಿ, ಸರಿ ಇದು ಆಕ್ಚುಲಿ ಇನ್ನೂ ಪೂಜೆ ಮುಂಚೆನೆ ಆಗ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗ್ಲಿಲ್ಲ. ಇವತ್ತು ಅನ್ಕೊಂಡಿದೀವಿ ಪೂಜೆ. ಸರ್ ಹೇಳ್ದಂಗೆ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿ, ನೀವು ಎಲ್ಲರೂ ಕೇಳ್ತಿದ್ರು ಬೆಳಗ್ಗೆ ಬಂದಾಗ ಎಲ್ಲ, ಏನು ಓಪನಿಂಗ್ ಪೂಜೆ ದಿನಾನೇ ರಿಲೀಸ್ ಡೇಟ್ ಹಾಕ್ಬಿಟ್ಟಿದೀರಾ ಅಂತ. ಅವರು ಅಷ್ಟು ಅದೇ ಪರ್ಟಿಕ್ಯುಲರ್ ಡೇಟ್ಗೆ ರಿಲೀಸ್ ಮಾಡ್ಬೇಕಂತ ಹಠ ತೊಟ್ಟು ಶುರು ಮಾಡ್ತಾ ಇದೀವಿ. We need all blessings ಎಲ್ಲರಿಗೂ. Thank you.
ಒಂದು ಹೆಳವನಕಟ್ಟೆ ಗಿರಿಯಮ್ಮ ಅಂತ ಒಂದು ನಾಟಕ ನಡೀತಾ ಇತ್ತು ಶಿವಮೊಗ್ಗದಲ್ಲಿ. ಆ ಶಿವಮೊಗ್ಗದಲ್ಲಿ ನಾಟಕ ನಡೀತಿರುವಾಗ ಆ ನಾಟಕದಲ್ಲಿ ಆ ಮ್ಯೂಸಿಕ್ ಕೇಳಿ ಇದ್ ಯಾರು ಮ್ಯೂಸಿಕ್ ಮಾಡಿದ್ದು ಅಂತ ಅವತ್ತೇ ಹುಡ್ಕೊಂಡು ಹೋದೆ. ಹುಡ್ಕೊಂಡು ಹೋದಾಗ ನಾವು ಭೇಟಿ ಮಾಡಿದಾಗ ನನ್ಗೆ ಅನ್ಸಿದ ಆಶ್ಚರ್ಯ ಆಗಿದ್ದು ಈ ಹುಡುಗಿನ ಸಂಗೀತ ಮಾಡಿದ್ದು ಅಂತ ತುಂಬಾ ಆಶ್ಚರ್ಯ ಆಯ್ತು. ನಾನು ಅವತ್ತೊಂದು ಒಂದೊಂದಷ್ಟು ಕಾನ್ಸೆಪ್ಟ್ ಹೇಳಿದೆ, ಹಿಂಗ್ ಪ್ರಾಜೆಕ್ಟ್ ಮಾಡ್ತಿದ್ದೀನಮ್ಮ, ಒಂಚೂರು ನಿನಗೆ ಅದಕ್ಕೆ ಏನಾದ್ರು ಪ್ರಯತ್ನ ಪಡು, ಏನಾರ ಬರೆದು ಇಲ್ಲ ಏನಾರ ಮ್ಯೂಸಿಕ್ ಮಾಡ್ಕೊಂಬ ಅಂತ. ಇಮಿಡಿಯೇಟ್ ನೆಕ್ಸ್ಟ್ ಭದ್ರಾವತಿಯಿಂದ ಅವರು ಮೀಟ್ ಮಾಡಿ ನನ್ನ ಸಾಂಗ್ ಪ್ರೋಗ್ರಾಮಿಂಗ್ ಎಲ್ಲ ಮಾಡ್ಕೊಬಂದು ತೋರ್ಸಿದ್ರು. ಅದ್ ಯಾವ ಲೆವೆಲ್ಗಿದೆ ಅಂದ್ರೆ ನಿಜವಾಗ್ಲೂ ಈ ಅಪ್ಪು ಅಭಿಮಾನಿಗಳು ತುಂಬಾ ಸೆಲೆಬ್ರೇಟ್ ಮಾಡುವಂತ ಸಾಂಗು. ಅದ್ರ ಬಗ್ಗೆ ಇವರೇ ಮಾತಾಡ್ತಾರೆ ಈಗ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಶ್ರೀ, ನಾನು ಮೂಲತಃ ಭದ್ರಾವತಿಯವಳು. ಫಸ್ಟು ಈ ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. Powerstar Dharege Doddavanu. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಈ Powerstar Dharege Doddavanu ಸಾವಿರಾರು ನೂರಾರು ಕೋಟಿ ಜನಗಳ ಆಸೆನ ಹರಕೆನ ಹೊತ್ತು ತರ್ತಾ ಇದೆ ಅಂದ್ರೆ ತಪ್ಪಾಗಲ್ಲ.
ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾಸಂಕರ್ತ ಗುರುಕರ್ತ ಹರಿಕರ್ತ ಅಂತ. ಈ ಸಿನಿಮಾದಲ್ಲಿ ನಾನೇನೂ ಮಾಡ್ತಾ ಇಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಡೈರೆಕ್ಟ್ರು ಒಂದ್ ಸಿಚುಯೇಷನ್ ನ ಹೇಳ್ತಾರೆ, ಅದ್ರ ಎಮೋಷನ್ಸ್ ನ ಅರ್ಥ ಮಾಡ್ತಾರೆ. ಇದ್ರಲ್ಲಿ ಆಕ್ಚುಲಿ ಏನಾಯ್ತು ಅಂದ್ರೆ, ಈ ಸ್ಥಾನದಲ್ಲಿ ನಾನು ಇವತ್ತು ಕೂತಿದ್ದೀನಿ ಈ ಚೇರ್ ಮೇಲೆ ಅಂದ್ರೆ ಆ ಒಂದು 4 ಲೈನ್ ಕಾರಣ. ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಒಪ್ಪಿಗೆ ಇದ್ರೆ. ಎಲ್ಲರ ಹೃದಯ ಲಬ್ ಡಬ್ ಲಬ್ ಡಬ್ ಅಂತ ಬರ್ಕೊಂಡ್ರೆ ನನ್ನ ಹೃದಯ ಅಪ್ಪು ಅಪ್ಪು ಅಂತ ಬರ್ಕೊಳ್ಳುತ್ತೆ. ನನ್ಗೆ ಅಪ್ಪನೂ ದೇವ್ರೆ, ಅಪ್ಪುನೂ ದೇವ್ರೆ. ಅಪ್ಪ ನಂಗೆ ಜನ್ಮ ಕೊಟ್ರು, ಅಪ್ಪು ನಂಗೆ ದೃಷ್ಟಿ ಕೊಟ್ರು. ಅಪ್ಪ ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಸಂತೋಷ. ಇದೇ 4 ಲೈನ್ ನಾನು ಬರ್ದು ಇದು ಕಂಟಿನ್ಯೂ ಆಗಿದೆ. ಮಿಕ್ಸಿಂಗ್ ಲೆವೆಲ್ ಅಲ್ಲಿ ತನಕ ಬಂದ್ರೆ ಮಾಸ್ಟರ್ ಮಿಕ್ಸಿಂಗ್ ಆಗ್ತಾ ಇದೆ. ಈ 4 ಲೈನ್ ನಾನು ಬರ್ಕೊಟ್ಟೆ, ಸರಿಗೆ ಇಷ್ಟ ಆಯ್ತು. ನನಗೆ ಇಂಥ ಸಣ್ಣ ಪ್ರತಿಭೆ, ನಾನು ಇನ್ನೂ ಕಲಿತಾ ಇರುವಂತ ಪ್ರತಿಭೆ ಕರೆದು ಅವಕಾಶ ಕೊಟ್ಟಿದ್ದಾರೆ ಸರ್. ಖಂಡಿತವಾಗೂ ನಾನು ನಿಮ್ ನಂಬಿಕೆನ ಉಳಿಸ್ಕೋತೀನಿ, ನನ್ನ ಕೈಲಾದ ಪ್ರಯತ್ನ ಮಾಡಿ ಒಳ್ಳೆ ಔಟ್ಪುಟ್ ಕೊಡ್ತೀನಿ. ನಂಗೆ ಸರ್ ಹೇಳಿರೋದು ಇಷ್ಟೇ, ಈ ಸಿನಿಮಾದಲ್ಲಿ ಸಂಗೀತ ಒಂದು ಝೋನ್ ನ ಕ್ರಿಯೇಟ್ ಮಾಡ್ಬೇಕು. ಅಂದ್ರೆ ಯಾವ ತರ ಅಂದ್ರೆ, ಈ ಚಿತ್ರದಲ್ಲಿ ಬರೋ ಎಲ್ಲಾ ದೃಶ್ಯಕ್ಕೂ ಸಂಗೀತ ಜೀವ ತುಂಬಬೇಕು, ಸಂಗೀತ ಉಸಿರಾಗ್ಬೇಕು. ನಾನ್ ಏನ್ ಅನ್ಕೊಂಡಿದೀನಿ ಅಂದ್ರೆ, ಈ ಸಿನಿಮಾದಲ್ಲಿ ಬರೀ ಸಂಗೀತ ಮಾತ್ರ ಮಾಡೋದಲ್ದಲೆ ಎಲ್ಲ ಆ ದೃಶ್ಯಕ್ಕೆ ಒಂದ್ ಜೀವ ಕೊಡ್ಬೇಕು. ಆಮೇಲೆ ಸಂಗೀತ ಮಾಡೋದು ಅಂದ್ರೆ ಬರೀ ಹಾಡ್ನ ರಚನೆ ಮಾಡಿ ಮಾಡೋದಲ್ಲ, ಒಂದು ಅದಕ್ಕೆ ಜೀವ ಕೊಡ್ಬೇಕು ಅಂತ. ನಂಗೆ ಮಾತಾಡಕ್ ಅಷ್ಟೆಲ್ಲ ಸ್ವಲ್ಪ ಸರ್.
ಎಷ್ಟು ಹಾಡು ಇದೆಯಮ್ಮ? ಎಷ್ಟು ಹಾಡುಗಳ?
ಸರ್ ಸುಮಾರು ಒಂದು 5-6 ಹಾಡಿದೆ ಸರ್. ನಂಗೆ ಒಂದು 3 ಸಾಂಗ್ ಕೊಟ್ಟಿದ್ದಾರೆ, ನಡೀತಾ ಇದೆ ಸರ್.
ಮೂರು ಸಾಂಗ್ ಮಾತ್ರ ಮಾಡ್ತೀವಿ, ಐದು ಸಾಂಗ್, ಐದು ಸಾಂಗ್, ಐದು ಸಾಂಗ್.
ಈಗ ಆಲ್ರೆಡಿ ನಡೀತಾ ಇದೆ ಸರ್, ಕೆಲಸ ನಡೀತಾ ಇದೆ. ಹಾ
ಈ ಅಪ್ಪು ಅವ್ರ ಬಗ್ಗೆನೇ ಇನ್ನೊಂದು ಏನಾದ್ರು ಆ ಥರ ಹಾಡೇನೋ ಹೋಗುತ್ತಾ ಹೇಗೆ?
ಸರ್, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ ಸರ್. ಈ ಅಪ್ಪ ಅಂದ್ರೆ ಆಕಾಶ, ಅಪ್ಪು ಅಂದ್ರೆ ಸಂತೋಷ ಆಲ್ಬಮ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸರ್. ನನಗೆ ಒಂದಿನ ಒಂದು ಅಭಿಮಾನಿ ಫೋನ್ ಮಾಡಿದ್ರು ಸರ್, ಎಷ್ಟು ಎಮೋಷನಲ್ ಆಗಿ ಮಾತಾಡಿದ್ರು ಅಂದ್ರೆ ಸರ್, ನನಗೆ ಅವತ್ತು ಅನ್ಸ್ತು, ನನಗೆ ಏನೂ ಬೇಡಪ್ಪ, ನಂಗೆ ಯಾವ ಪ್ರಶಸ್ತಿನೂ ಬೇಡ, ನಾನ್ ಗೆದ್ದೆ ಅಪ್ಪ ಪರಮಾತ್ಮ ಅಂತ ನಾನು ಅವತ್ತು ಮಾತಾಡ್ಕೊಂಡೆ. ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಸರ್. ನಾನು
ಅದು ಪ್ರತಿ ದೃಶ್ಯಕ್ಕೂ ಜೀವ ಕೊಡಬೇಕು ಅಂದಾಗ ರೀ ರೆಕಾರ್ಡಿಂಗ್ ನಿಮ್ಮದೇ ಜವಾಬ್ದಾರಿ ಆಗುತ್ತೆ ಅಂತ. ರೀ ರೆಕಾರ್ಡಿಂಗ್ ನೀವೇ ಮಾಡ್ತಿದ್ರೆ ಹೇಗೆ?
ಇಲ್ಲ ಸರ್, ಆರ್ಟಿಸ್ಟ್ಗಳು ಇನ್ನ ಫೈನಲ್ ಆಗಿಲ್ಲ
ರೀ ರೆಕಾರ್ಡಿಂಗ್ ಅಂದ್ರೆ ಹಿನ್ನೆಲೆ ಸಂಗೀತ ಅಂತ.
ಬ್ಯಾಕ್ಗ್ರೌಂಡ್.
ಅದು ನೀವೇ ಮಾಡ್ತೀರಾ?
ಹಾ ಸರ್, ಹೌದು. ಹಾ, thank you.
ನೀವು ಇದಕ್ಕೆ ಮುಂಚೆ ಏನೇನು ಮಾಡಿದ್ರೆ ನಾಟಕ?
ಸರ್, ನಾನು ರಂಗಭೂಮಿಲಿ ನಟನೆ ಮಾಡ್ತಾ ಇದ್ದೆ. ಹಾಗೆ ಸರ್ ಜೊತೆ ಒಂದೆರಡು ಆಲ್ಬಮ್ ಅಲ್ಲಿ ವರ್ಕ್ ಮಾಡಿದ್ದೀನಿ. ಇದು ನನ್ನ ಫಸ್ಟ್ ಸಿನಿಮಾ.
ಆಕ್ಟ್ ಮಾಡ್ತಿದ್ದೀರಾ, ಬರೀ ಮ್ಯೂಸಿಕ್ ಏನಾ?
ಇಲ್ಲ ಸರ್, ನಾನು ರಂಗಭೂಮಿಲಿ ಆಕ್ಟ್ ಮಾಡ್ತಾ ಇದ್ದೆ, ಮ್ಯೂಸಿಕ್ ಇದೆ. ಹಾ, ಮೊದಲನೇ ಸಿನಿಮಾ.
ತುಂಬಾ ಕೋರ್ ಕ್ಯಾರೆಕ್ಟರ್ ಅಂದ್ರೆ ಜ್ಞಾನ ಅನು ಅನ್ನೋ ಒಂದ್ ಪಾತ್ರ, ಅನು ಅನ್ನೋ ಒಂದ್ ಪಾತ್ರ ಆ ಜರ್ನಿಗೆ ಒಂದು ಆ ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ದಾಗ ತುಂಬಾ ಜನ ಹುಡುಗಿರಿಗೆ ಆಡಿಷನ್ ಮಾಡ್ತೀವಿ, ಚಿಕ್ಕ ಹುಡುಗರಿಗೆ. ಸೊ ಆವಾಗ ನಂಗೆ ಜ್ಞಾನನ್ ಫೋಟೋ ಸಿಕ್ತು. ನಂಗೆ ನಿಜವಾಗ್ಲೂ ಜ್ಞಾನ ಇಷ್ಟು ದೊಡ್ಡ ಸ್ಟಾರು ಅಂತ ನಂಗೆ ಗೊತ್ತಿರ್ಲಿಲ್ಲ. ಅವ್ರು ಕರೆಸಿದಾಗ ಅಲ್ಲಿ ನಮ್ಮ ಆಫೀಸ್ ಬಾಯ್ಸು ಇನ್ನೆಲ್ಲ ಅವರೆಲ್ಲ ಸೆಲ್ಫಿ ತಗೊಳಕ್ ಶುರು ಮಾಡಿದಾಗ್ಲೇ ಗೊತ್ತಾಗಿದ್ದು ನಂಗೆ ಜ್ಞಾನ ತುಂಬಾ ಹೆಸರು ಮಾಡಿದ್ದಾರೆ ಅಂತ. ಜ್ಞಾನ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತೀನಿ.
ಹಾಯ್, ನಾನು ನಿಮ್ಮ ಸರಿಗಮಪ ಜ್ಞಾನ ಗುರುರಾಜ್. ನನಗೆ ಫಿಲಮ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಅನುಶ್ರೀ ಅಕ್ಕಂಗೆ thank you. ಮತ್ತು ನನಗೆ ಅಪ್ಪು ಸರ್ ಅಂದರೆ ತುಂಬ ಇಷ್ಟ. ಅಪ್ಪು ಸರ್ ಫಿಲಮ್ ಅಂದರೆ ನಂಗೆ ಬಂದಿದ್ದು ಭಾಗ್ಯ. Thank you.
ಇದು ಅಪ್ಪು ಸರ್ ಅಭಿಮಾನಿ ಆಗಿರ್ತಾಳೆ ಅವಳು. ಅಪ್ಪು ಸರ್ ಅಭಿಮಾನಿ ಆಗಿರ್ತಾಳೆ. ನಾನು ಕೊನೆಯದಾಗಿ ಪ್ರೆಸ್ ಮೀಟ್ ಕೊನೆಯಲ್ಲಿ ಒಂದ್ ಲೈನ್ ಸ್ಟೋರಿನೇ ಹೇಳ್ಬಿಡ್ತೀನಿ ನಾನು. ಓಕೆ,
ಮೇಯ್ನ್ ಆ ಮಗು ಮೇಲೆ ಏನೋ ಟ್ರಾವೆಲ್ ಮಾಡುತ್ತಾ ಸಬ್ಜೆಕ್ಟ್?
ತುಂಬಾ ಆ ಕಥೆನೇ ಆ ಮಗು ಮೇಲಿದೆ, ಅಲ್ಲಿಂದನೇ ಶುರುವಾಗುತ್ತೆ. ಯಾರಿಗೂ ಈಗ ಹೇಳಿದ್ರು, ಓ ನೀನು ಹಂಗೆ ತೋರಿಸ್ಬಿಡ್ತೀಯ ಬಿಡಪ್ಪ, ಆ ಏಲ್ ತೋರಿಸ್ತಾರಲ್ಲ ಹಂಗೆ. ದಯವಿಟ್ಟು ಇದು ಹಂಗಿರಲ್ಲ. ನಾನು ಎಲ್ಲಾ ಅಪ್ಪು ಅಭಿಮಾನಿಗಳಿಗೆ ಕೇಳ್ಕೊಳ್ಳೋದು ಇಷ್ಟೇ, ತುಂಬಾ ಕೆಟ್ಟದಾಗ ಹಂಗೆಲ್ಲ ಕ್ರಿಯೇಟ್ ಮಾಡ್ಬಿಡಿ ಅಂತ ಕೇಳ್ಕೊತೀನಿ. ಇದ್ರಲ್ಲಿ ತುಂಬಾ ಚೆನ್ನಾಗೆ ಔಟ್ಪುಟ್ ಬರುತ್ತೆ, ತುಂಬಾ ಬೇರೆ ಲೆವೆಲ್ಗೆ ಪ್ಲಾನ್ ಮಾಡ್ಕೊಂಡಿದೀವಿ. ಅದ್ರ ಬಗ್ಗೆ ನಮ್ಗೆ ನಮ್ಮ ವಿಜುವಲ್ ಎಫೆಕ್ಟ್ಸ್ ಸೂಪರ್ವೈಸರ್
ಆಧ್ಯಾತ್ಮಿಕದ ವಿಚಾರ ಏನಾರ ಕ್ಯಾರಿ ಆಗುತ್ತಾ ಅಂತ? ಯಾಕಂದ್ರೆ ಎಲ್ಲೂ ಬೋರ್ಡ್ಸ್ ಎಲ್ಲ ಅದೇ ತರ ಕಾಣುತ್ತೆ,
ಇರುತ್ತೆ ಸರ್, ಇರುತ್ತೆ ಸರ್, ಇರುತ್ತೆ.
ಆಧ್ಯಾತ್ಮಿಕ ಹೆಚ್ಚಾಗಿ.
ಹಾ ಸರ್, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಸರ್, ಇದು ಮುಗಿಸ್ಬಿಡ್ಲಿ.
ಹೌದಾ?
ನನ್ನ ಮತ್ತೆ ಡೈರೆಕ್ಟ್ರು ಫ್ರೆಂಡ್ಶಿಪ್ ಹೆಚ್ಚು ಕಮ್ಮಿ 12 ವರ್ಷದಿಂದ ಹಳೆ. ನಾನು ಒಂದ್ ಕಡೆ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ಬೇಕಾದ್ರೆ 3D animations ಎಲ್ಲ ಟೀಚ್ ಮಾಡ್ತಾ ಇದ್ದೆ. ಅವಾಗ ಎನ್ಕ್ವೈರಿ ಮಾಡಿದಾಗ ಅವಾಗಿಂದ ಅವ್ರ ನನ್ನ ಜೊತೆ ಏನೋ ಒಂದು ಸ್ಪೆಷಲ್ ಆಗಿ ಮೂವಿನೋ ಮತ್ತೊಂದು ಕ್ರಿಯೇಟ್ ಮಾಡ್ಬೇಕು ಅಂತ ತುಂಬಾ ಇದ್ರಲ್ಲಿದ್ರು. ಅದು ಅಷ್ಟು ವರ್ಷದಿಂದ ನಾವ್ ಯಾವಾಗ ಭೇಟಿ ಮಾಡಿದ್ರು ಬರೀ ಮೂವಿ ಬಗ್ಗೆ ಫಸ್ಟ್ ಮಾತಾಡ್ತಿದ್ವಿ, ಆಮೇಲೆ ನಮ್ಮ ಕುಶಲೋಪಚಾರಗಳನ್ನ ವಿಚಾರಿಸ್ಕೊಂತ ಇದ್ವಿ. ಅದು ಇವಾಗ ಏನಾಗಿದೆ, ತುಂಬಾ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಮಾಡ್ಕೊಂಡು ಮಾಡ್ಬೇಕು ಅಂತ ಶುರು ಮಾಡಿದ್ವಿ. ಅವರು ತುಂಬಾ ಕಡೆ ಅವರು ಬ್ಯುಸಿ ಆಗಿದ್ರು ಇಷ್ಟು ವರ್ಷ, ನಾನು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈಗ ಇಲ್ಲ, ಎಲ್ಲರೂ ಸೇರ್ಬಿಟ್ಟು ಒಂದು ಒಳ್ಳೆ ಮೂವಿ ಮಾಡೋಣ, ಅದಕ್ಕೆ ನೀವೇ ವಿಜುವಲ್ ಎಫೆಕ್ಟ್ಸ್ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಎಲ್ಲ ಕೂತು ಹೆಂಗ್ ಮಾಡೋದು, ಏನ್ ಮಾಡೋದು, ಏನ್ ಮಾಡೋದು ಎಲ್ಲ ರೆಡಿ ಆಗಿದೆ. ಈಗ ತುಂಬಾ ಹೈ ಎಂಡ್ ಆಗಿ ಕ್ವಾಲಿಟಿ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಕೆಲವೊಂದೆಲ್ಲ ಆಲ್ರೆಡಿ ಪ್ರೋಮೋ ವರ್ಕ್ ಎಲ್ಲ ನಡೆದಾಗಿದೆ. ವಿಜುವಲ್ ಎಫೆಕ್ಟ್ಸ್ ಇಂದೆಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ಗಳೆಲ್ಲ ಅದು ರೆಡಿ ಆಗಿದೆ. ಅದು ಒಂಥರ ಪ್ರೋಟೋಟೈಪ್ ಅಂತ ಹೇಳ್ಬೋದು. ನೆಕ್ಸ್ಟ್ ಅದಿನ್ನೂ ತುಂಬಾ ದೊಡ್ಡದಾಗಿ ರೆಡಿ ಆಗತ್ತೆ. ಹೆಚ್ಚು ಕಮ್ಮಿ ಒಂದು ಟ್ರೆಂಡ್ ಸೆಟ್ ಮಾಡೋ ಲೆವೆಲ್ಗೆ ನಾವು ಪ್ಲಾನ್ ಮಾಡಿದ್ವಿ ಅದನ್ನ.
ಸಿನಿಮಾದಲ್ಲಿ ಎಷ್ಟು ಪರ್ಸೆಂಟ್ ಇರುತ್ತೆ ವಿಜುವಲ್ ಎಫೆಕ್ಟ್ಸ್?
ಹೆಚ್ಚು ಕಮ್ಮಿ ಅದು ಡೈರೆಕ್ಟರ್ಗೆ ಗೊತ್ತದು ಅವ್ರು ಎಷ್ಟು ಇದು ಮಾಡ್ತಿದಾರೆ ಅಂತ. ನನಗೆ ಒಂದು ಪಾರ್ಟ್ ಕೊಟ್ಟಿದ್ರು, ಇದನ್ನ ನೀವು ರೆಡಿ ಮಾಡ್ಕೊಳ್ಳಿ, ನೆಕ್ಸ್ಟ್ ಎಲ್ಲ ನಾವು ಡಿಸ್ಕಷನ್ ಕೂತಾಗ ಎಷ್ಟು ಬೇಕು, ಎಷ್ಟು ಬೇಡ, ಹೆಂಗ್ ಬೇಕು, ಏನ್ ಬೇಡ, ನಾನೆಲ್ಲ ಪ್ಲಾನ್ ಮಾಡಿದೀನಿ, ನಾನು ನಿಮ್ಗೆ ಹೇಳ್ತೀನಿ ಆಮೇಲೆ, ಇದೊಂದು ರೆಡಿ ಮಾಡ್ರಿ ಅಂತಂದ್ರು. ಯಾಕೆ ಅಂತಂದ್ರೆ ನಾರ್ಮಲ್ ಕೆಲಸದ ತರ ಅಲ್ಲ ವಿಜುವಲ್ ಎಫೆಕ್ಟ್ಸ್ ಅಂದ್ರೆ. It's totally depending on so many artist, ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಟ್ಸ್ ಒಂದು ಗ್ರೂಪ್ ಆಫ್ ವರ್ಕ್ ಅಂತ ಹೇಳ್ಬೋದು. ನಿಮ್ಗೆ ಗೊತ್ತಿರತ್ತೆ ಅದೆಲ್ಲ ಹೆಂಗೆ ಅಂತ. ಅದು ತುಂಬಾ ಹೆಚ್ಚು ಕಮ್ಮಿ 6 ತಿಂಗಳಿಂದ ನಾವು ಅದ್ರ ಮೇಲೆ ತುಂಬಾ ಕೆಲಸ ಮಾಡಿದೀವಿ. ಕೆಲಸ ಮಾಡ್ಬಿಟ್ಟು ಒಂದು ಸ್ಮಾಲ್ ಕ್ಲಿಪ್ ರೆಡಿ ಮಾಡಿದ್ವಿ. ಅವರು ಅಪ್ರಿಶಿಯೇಟ್ ಮಾಡಿದ್ದಾರೆ. ಇದನ್ನ ಇನ್ನೂ ಒಂದು ಲೆವೆಲ್ ತಗೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಇನ್ನೂ ವರ್ಕ್ ಮಾಡೋದಿದೆ, ಮಾಡ್ತೀವಿ.
ನಾನು ಪ್ರದೀಪ್ ಮಂಜುನಾಥ್ ಅಂತ, ಮೂಲತಃ ದಾವಣಗೆರೆಯವನು. ಮೊದಲು ಸಿನಿಮಾ ರಂಗಕ್ಕೆ ಬಂದಾಗ ಡಿಸ್ಟ್ರಿಬ್ಯೂಟರ್ ಆಗಿ ಬಂದಿದ್ದೆ. ಅದಾದಮೇಲೆ 2016ವರೆಗೂ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಮಾಡ್ತಾ ಇದ್ದೆ. ನಮ್ಮ ಹಿರಿಯರು ಉಮೇಶ್ ಅಣ್ಣ ಅಂತ ಇದ್ದಾರೆ, ಅವರು ರಮೇಶ್ ಅಣ್ಣ ಅಂತ ಇದ್ದಾರೆ. ಅವರೇ ನನಗೆ ಡಿಸ್ಟ್ರಿಬ್ಯೂಷನ್ದೆಲ್ಲ ಕಲ್ಸ್ಕೊಟ್ಟಿದ್ದು, ಸಪೋರ್ಟಿವ್ ಆಗಿ ನಿಂತಿದ್ದು. ಸೂರ್ಯ ಅವ್ರದ್ದು ನಂದು ಅರೌಂಡ್ 15 ಇಯರ್ಸ್ ಫ್ರೆಂಡ್ಶಿಪ್ಪು. ಅವ್ರು ಸಿನಿಮಾ ರಂಗಕ್ಕೆ ಬರೋಕ್ಕಿಂತ 1 ಇಯರ್ ಬ್ಯಾಕೇ ನಾನು ಬಂದಿದ್ದೆ. 2009ರಲ್ಲಿ ಸಿನಿಮಾ ರಂಗಕ್ಕೆ ಬಂದಿದ್ದೆ. 2010ಇಂದ ಸೂರ್ಯ ಅವ್ರ ಪರಿಚಯ ಆಗಿದ್ದು. 15 ವರ್ಷ ಟ್ರಾವೆಲ್ ಮಾಡಿದ್ದೀನಿ ಅವ್ರ ಜೊತೆಗೆ. ತುಂಬ ಸಫರು ಪಟ್ಟಿದ್ದಾರೆ, ಕಷ್ಟನೂ ಪಟ್ಟಿದ್ದಾರೆ. ಬಟ್ ಏನೋ ಒಂದು ಸಾಧನೆ ಮಾಡಬೇಕು ಅಂತ, ಅದು ಸಿನಿಮಾ ರಂಗದಲ್ಲೇ ಮಾಡಬೇಕು ಅಂತಂದು ತುಂಬ ಕನ್ಸು ಕಂಡಿದ್ದಾರೆ. ಅದು ಮಾಡಿ ಸಿನಿಮಾದಲ್ಲಿ ತೋರಿಸೇ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ. ಯಾಕಂದ್ರೆ ಕತೆ ಆ ಥರ ಇದೆ. ಅದು ಫುಲ್ ಕತೆ ಹೇಳಿಲ್ಲ ನನಗೆ, ನನಗೂ ಆನ್ಲೈನೇ ಹೇಳಿರೋದು. ಅಪ್ಪಾಜಿ ನೀನು ಶೂಟಿಂಗಲ್ಲೇ ಎಲ್ಲ ನೋಡಿ ಇದು ಮಾಡು ಅಂತ. ಅದರಲ್ಲೂ ಒಂದು ಕ್ವಶನ್ ಕೇಳಿದ್ರು, ಅಪ್ಪಾಜಿ ಸಿನಿಮಾ ಹೋಗುತ್ತೋ ಇಲ್ಲೋ ಅನ್ನೋ. ಕತೆ ಫುಲ್ ಹೇಳಿ ಹೇಳ್ತೀನಿ ಅಂತಂದೆ. ಅದಕ್ಕೆ ಇಲ್ಲ, ನೀನು ಆಮೇಲೆ ಹೇಳಿ, ಶೂಟಿಂಗ್ ಎಲ್ಲ ಆದಮೇಲೆ ಇದು ಮಾಡ್ತೀನಿ ಅಂತ. ಅಲ್ಲ, ನಾನು ಅದಕ್ಕೆ ಅಂದೆ, ಫಸ್ಟ್ ಕಾಪಿ ನೋಡ್ಬಿಟ್ಟು ಹೇಳ್ತೀನಿ ಸಿನಿಮಾ ಹೋಗುತ್ತೋ ಇಲ್ಲೋ ಅಂತ. ಅದಕ್ಕೆ ನೀನೇ ಬೇಕಾ ಅಂತಂದು ಕೇಳಿದ್ರು ಅವರು. ಹಂಗೆ ಟ್ರಾವೆಲ್ ಮಾಡಿದೀವಿ, ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡಿದ್ದೀನಿ. Thank you sir.
ನಮಸ್ಕಾರ, ನನ್ನ ಹೆಸರು ಪಾಳ್ಯಂ ಚಿದ್ವಿಲಾಸ್ ನಾಯ್ಡು ಅಂತ. ನಾನು ಮೂಲತಃ ಪಾವಗಡದವನು. ನಾನು ರಂಗಭೂಮಿಗೆ ಹೆಜ್ಜೆ ಇಟ್ಟು 1.5 ವರ್ಷ ಆಯ್ತು. ನಂದು ಸೂರ್ಯ ಸರ್ದು ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು ನಾಟಕ ಮಾಡುವಾಗ, ಅಲ್ಲಿಂದ ಸ್ಟಾರ್ಟ್ ಆಗ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದೀವಿ. ಮೇನ್ಲಿ ನನ್ಗೆ ಈ ರೋಲ್ ಕೊಟ್ಟಿರೋ ಸೂರ್ಯ ಸರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ಮುಖ್ಯವಾಗಿ ನಿಮ್ಮೆಲ್ಲರದು ಸಹಕಾರ, ಬೆಂಬಲ, ಅದಾದ್ಮೇಲೆ ಅದಕ್ಕಿಂತ ಮುಖ್ಯವಾಗಿ ಆಶೀರ್ವಾದ ಬೇಕು ಅಂತ ಕೇಳ್ಕೊಂತೀನಿ. Thank you.
ಏನು
ಇದು ಲೀಡ್ ರೋಲೇ ಸರ್, ಬಟ್ ಅದು ಡೈರೆಕ್ಟರ್ ಸರ್ ಹೇಳ್ತಾರೆ.